ಹುಡುಗರು ಆಡದಾರ ಇಲ್ಲಿ. ಹಾಂ, ಮತ್ತು ದೊಡ್ಡ ಹುಡುಗರು ಆಡದಾರ ನೋಡಪ್ಪ ಇಲ್ಲಿ. ಮತ್ತು ನೀವು ಬರಾತಿರೋ ಹೆಂಗೆ? ಹಾಂ, ಯಾರು ಕಳಿಸ್ತೀರಿ? ಹಾಂ, ಖಾಕಿ ಪ್ಯಾಂಟ ಟಬ್ಗಿ. ಹಾಂ ಹಾಂ ಹಾಂ, ಮೊದಲು ಪ್ಯಾರಿಸ್ ಫಾರೆಸ್ಟ್ದಾಗ ಮಾಡ್ತಿದ್ದೆ.
ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲರೂ ನೋಡತ್ರಿ ನನ್ನ ಚಾನಲ್ Apna Mustafa vlog. ಹಿಂಗೆ ನೋಡ್ತಾ ಇರ್ರಿ. ಮತ್ತು ಏನೈತಿ ಅಂದ್ರೆ ಇವತ್ತಿನ ವಿಷಯ ಏಕ್ದಮ್ ಬೆಸ್ಟ್, ಏಕ್ದಮ್ ಖತರ್ನಾಕ್, ಏಕ್ದಮ್ ಜಬರ್ದಸ್ತ್ ವಿಡಿಯೋ ಮಾಡಕ್ಕೆ ಹೊಂಟಿದೀವಿ ನಾವು. ಏನಂದ್ರೆ ಒಂದು ನ್ಯೂ ಕಾನ್ಸೆಪ್ಟ್ ವಿಚಾರ ಮಾಡಿದ್ದೀವಿ. ಏನಂದ್ರೆ prank ಮಾಡೋದು. Prank ಏನು ಮಾಡ್ತೀವಿ ಏನಿಲ್ಲ ನೋಡ್ರಿ. ಮತ್ತು ಚಲೋ ಅನ್ಸಿರ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಬೇಕಂದ್ರೆ ಕಮೆಂಟು ಮಾಡಿರಿ. ಹೆಂಗೆ ಪಾೃಂಕ ಹಾಕೋತಿರ್ತೇನೆ ನಾ, ಮತ್ತು ವ್ಲಾಗಿಂಗು ಮಾಡ್ತಿರ್ತಾನೆ. ಮತ್ತು ನೋಡ್ರಿ ಹೆಂಗೈತಿ ಹೆಂಗಿಲ್ಲ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಡ್ರಿ prank ಮಾಡಕ್ಕೆ ಹೋಗುನು.
ಹಲೋ ಹಲೋ, ಹ್ಞೂ ಹಲೋ. ಹಾಂ, ಏನು ಯಾರವ್ರ? ಹ್ಞೂ, ಇಲ್ಲೇ ಅದಾರಲ್ಲ, ಹಿಲ್ ಗಾರ್ಡನ್ದಾಗ ಅದಾರ. ಹ್ಞೂ, ನನ್ನ ಮುಂದೆ ಅದಾರ. ಕ್ಯಾಮ್ರಾ ಹಿಡ್ಕೊಂಡು ಇದು ಮೊಬೈಲ್ ಯೂಸ್ ಮಾಡದಾರ ನೋಡಿ. ಚೆಕ್ ಶರ್ಟ್ ಹಾಕೊಂಡಾರ. ಹಾಂ, ಚೆಕ್ಸ. ಹಾಂ ಹಾಂ, ಅವರ ಕೊಡ್ದೈತೆ ನಿಮ್ಮ ರೊಕ್ಕ? ಮತ್ತೇನು ಚೆಕ್ ಶರ್ಟ್ ಹಾಕೊಂಡಾರ ಅವ್ರ? ಅವರೇ ನಂಗೆ ಕಾಣಂಗಿಲ್ಲಕ್ಕ. ಮತ್ತು ರೊಕ್ಕ ಕೊಡೋದೈತಿ, ಇಲ್ಲಿ ಆರಾಮ್ ಕೂತಾರ ಹೆಂಗ? ಹಾಂ, ಇವರ ಇಲ್ಲ. ಮತ್ತೆ ಮೊದಲನೇ ನೋಡಿ, ನೀವು ಚೆಕ್ ಶರ್ಟ್ ಹಾಕೊಂಡಾರ ನೋಡ. ವೈಟ್ ವೈಟ್ ಇದು ವೈಟ್ ವೈಟ್ ಪಟ್ಟಿ ಅದಾವ. ಹಾಂ ಹಾಂ ಹಾಂ, ಪೆನ್ ಅದು ಹಾಕೋತಾರೇನೋ ಅವ್ರ ಕಿಶೆದಾಗ? ಹಾಂ ಹಾಂ, ಎರಡು ಕೊಡೋದೈತೆ? ಹಾಂ, 50,000 ರೂಪಾಯಿ ಕೊಡೋದೈತಿ. ಮತ್ತು ಇಲ್ಲಿ ಮೊಬೈಲ್ ಹಿಡ್ಕೊಂಡು ಕೂತಾರ ಆರಾಮ್ ಅವ್ರ. ನೀ ಏನು ಮತ್ತು ಇಲ್ಲಿ ಆರಾಮ್ ಕೂತಾರಲ್ಲ ಅವ್ರು ಇದಕ್ಕೆ ಗಾರ್ಡನ್ದಾಗ. ಹಾಂ, ಮತ್ತು ಇವರ ಇಲ್ಲ. ಮತ್ತು ನೋಡಿ ನೀ 50,000 ರೂಪಾಯಿ ಹಿಡ್ಕೊಂಡು ಈಗೇನು ಕೇಳಿದ್ಯೋ ಹೆಂಗೆ 50,000 ರೂಪಾಯಿ? ಪೆನ್ ಹಾಕೊಂಡಾರಲ್ಲ ಅವ್ರು ಮತ್ತೆ ಕಿಶೆದಾಗ. ಆ ಮೊಬೈಲ್ ಐತೆ ನೋಡು ಅವ್ರದ್ದು.
ಮೊಬೈಲ್ ಯಾವ್ದು? ಓಪೋ ಅಂತ
ಯಾವ ಮೊಬೈಲ್ ರೀ?
ಓಪೋ.
ಏ ಓಪೋ ಮೊಬೈಲ್ ಐತೆ ನೋಡು, ಓಪೋ ಮೊಬೈಲ್ ಐತಿ ಅವ್ರ ಕೈಯಾಗ. ಇವ್ರೇನು ಕಾಣಂಗಿಲ್ಲಕ್ಕ 50,000 ರೂಪಾಯಿ ಕೊಡಿದಂಗೆ ನಿನಗೆ.
ಇವಾಗ ಕೊಡ್ರಿ ಮರ 2,000 ರೂಪಾಯಿ ಅದ್ರ.
ಮತ್ತು 50,000 ಅನ್ನತ್ತಾರ ಇವ್ರ, ನನಗೇನು ತಿಳಿವಾತಪ್ಪ 50,000 ರೂಪಾಯಿ ಅನ್ನತ್ತೀನಿ.
ಗಾಡಿ ಕಲ್ತ್ ಕಟ್ಟೋದೈತಿ, ಕೊಡ್ರಿ.
ಏನು ಇವ್ರು 50,000 ಕೊಡ್ದೈತಿ? ನನಗೇನು ಅನ್ಸತ್ತಪ್ಪ. ಮತ್ತು ಇಲ್ಲಿ ಆರಾಮ್ ಕೂತಾರ ಇವ್ರ, ಇವ್ರು ಹೆಂಗೆ ಕೊಡೋದಾಗ್ತೈತಿ 50,000 ರೂಪಾಯಿ? ಆ ಹೆಂಗೇನು ಕೊಡ್ದೈತಿ ಇವ್ರು 50,000 ರೂಪಾಯಿ?
ಏ ಇಲ್ಲಿ ಹಿಲ್ ಗಾರ್ಡನ್ದಾಗ ಕೂತಾರಪ್ಪ. ಹಾಂ ಇವ್ರ? ಹ್ಞೂ ಆಯ್ತು.
ಯಾರಪ್ಪ?
ಯಾರು ತಗೊಂಡಿದೆ? 20,000 ತಗೊಂಡ ಅಡ್ವಾನ್ಸ. ಇವಲ್ಲ ಮತ್ತೆ ಕ್ಯಾಪ್ ಹಾಕೊಂಡಾನ, ಮತ್ತೆ ಹಾಂ ಖಾಕಿ ಪ್ಯಾಂಟ್ ಹಾಕೊಂಡಾನ ನೋಡು.
ನನ್ನ ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್.
ಎಷ್ಟು ಅಡ್ವಾನ್ಸ್ ತಗೊಂಡಾನ? ಹ್ಞೂ ಹ್ಞೂ ಇದು ನೋಡು ಮತ್ತೆ ಇವ ಅಲ್ಲೂ ಮೊಬೈಲ್ ಹಿಡಿದು ನಿಂತಾನ. ಹಾಂ ಅದಾನ ಸಿಕ್ಕಾನಿಲ್ಲ. ಯಾರು ತೊಗೊಂಡಾನವ ಒಟ್ಟ ಹೇಳಿ ನನಗೆ ಸ್ವಲ್ಪ. ಇವ ಅಲ್ಲೋ ಮತ್ತೆ ಆರ್ಮಿ ಕಲರ್ ಇದು ಹಾಕೊಂಡಾನ ನೋಡು ಕ್ಯಾಪ್. ಹಾಂ ಮೊಬೈಲ್ ಹಿಡ್ಕೊಂಡು ನಿಂತಾನ. ಮೊದಲು ಇಲ್ಲಿ ಫಾರೆಸ್ಟ್ದಾಗ ಮಾಡ್ತಿದ್ದೆ ನೀವು ಕೆಲಸ? ಹ್ಞೂ ಹ್ಞೂ ಈಗ ಎಷ್ಟು ಕೊಡೋದೈತಿ? ಗಿಡ ಹಚ್ಚೋದು ಮಾಡ್ತಿದ್ದೆ. ಹಾಂ ಹಾಂ ಈಗ ಎಷ್ಟು ಕೊಡೋದೈತಿ ಈಗ? ಹಾಂ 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 ಕೇಳ್ದಾನಲ್ಲ. ಏನೋ ಏನೋ ಮತ್ತೆ ಅಲ್ಲಿ ಕೆಲಸ ಮಾಡ್ತಿದ್ದಿರಲ್ಲ ನೀ, ಹೌದಾ?
ಹೇಳ್ರಿ.
ಅಲ್ಲಿ ಮೊದಲು ಫಾರೆಸ್ಟ್ದಾಗ ಮತ್ತು ಅವ್ರು ಹೇಳೋದಾರಲ್ಲ 20,000 ರೂಪಾಯಿ ಅಡ್ವಾನ್ಸ್ ಕೊಡೋದೈತಿ ನೀ.
ಯಾರು ಹೇಳಿದಾರ್ರಿ?
ಅವ್ರು ನಮ್ಮ ಅಮ್ಮಾರ ಅದಾರ ಒಬ್ರಲ್ಲಿ. ಮತ್ತು ಮೊದಲು ನೀ ಕೆಲಸ ಮಾಡ್ತಿದ್ದಲ್ಲಿ
ಯಾರು ಹೇಳ್ತಾರೇನ್ರಿ ಅವ್ರು?
ಅದಾರ ಒಟ್ಟು. ಈಗ ನೀ ಅವ್ರು ಹೇಳಿದಾರ ನನಗೆ ಈಗ 20,000 ರೂಪಾಯಿ ಕೊಡೋದೈತಿ ನೀ, ಮತ್ತು ಇನ್ನೂ ಕೊಟ್ಟಿಲ್ಲತ್ತ ಹೆಂಗೆ ಮತ್ತೆ ಈಗ
ಹಾಂ ರೀ. ಹೆಂಗೆ ಮಾಡಾರ ನೋಡ್ರಿ.
ನಿನ್ನ ಫೋಟೋ ಕೊಟ್ಟಾರ ನನಗೆ ಅವ್ರ, ಹೆಂಗೆ ಮಾಡೋದೀಗ?
ಹಾಂ, ಹೆಂಗೆ ಮಾಡಾರ್ರಿ
ಅದ ನೀನು ಕೇಳೋದನ್ನ ಇದು ಇಲ್ಲಿ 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 ನೋಡ್ರಿ ಮಾತಾಡುವಪ್ಪ, ಹೆಂಗೆ ಮಾಡತ್ತೀನಿ?
ಹೇಳ್ರಲ್ಲ.
ಹೆಂಗೆ ಮಾಡೋದೀಗ?
ಹೆಂಗೆ ಮಾಡಾರ ನೋಡ್ರಲ್ಲ.
ಈಗ 20,000 ಕೊಡಾವ ಹೆಂಗೆ?
ಹೆಂಗೆ ಮಾಡೋದು ಹೇಳ್ರಿ.
20,000 ರೂಪಾಯಿ ಕೊಡೋದೈತಿ ಓಪ,
ಕಡಿಮೆ ಹೇಳ್ರಿ ನೀವು ಏನು
ಎಷ್ಟು ಕೊಡೋದೈತಿ ಮತ್ತೆ? ಅವರು ಹಚ್ಚದಾರ ನೋಡಿಲ್ಲಿ.
ಮಾತಾಡ್ರಲ್ಲ.
ಇಲ್ಲ ನೀ ಈಗ ಹೇಳಿ ಎಷ್ಟು ಕೊಡೋದೈತಿ, ನೀ ಎಷ್ಟು ಕೊಡವ?
ನೀವು ಪೊಲೀಸ್ ಬಂದರು ಏನು?
ಇವಾಗ ದೊಡ್ಡ ದೊಡ್ಡ ಹುಡುಗರು ಆಡದಾರ ಇಲ್ಲಿ. ಹಾಂ ಮತ್ತು ದೊಡ್ಡ ಹುಡುಗರು ಆಡದಾರ ನೋಡಪ್ಪ ಇಲ್ಲಿ. ಮತ್ತು ನೀವು ಬರಾತಿರೋ ಹೆಂಗೆ? ಹಾಂ ಯಾರು ಕಳಿಸ್ತೀರಿ? PA ಕಳಿಸ್ರಿ ಒಟ್ಟ. ಇಲ್ಲಿ ಸಣ್ಣ ಹುಡುಗರು ಆಡೋರ, ದೊಡ್ಡ ಹುಡುಗರು ಆಡಿ ಆಡಿ ಇದು ಮಾಡತ್ತಾರ. ನಿನ್ನೆ ಬಂದಿದ್ದ ಅವ ಯಾಮಲ್ ನೋಡ್ರಿ ಬಹುಶಃ ಅದು ನನಗೂ ಹಂಗೆ ಅನ್ಸತೈತಿ. ಹಾಂ 10 ವರ್ಷ ಲಾಸ್ಟ್. ನಿಂದು ಎಷ್ಟಪ್ಪಿ ವಯಸ್ಸು?
14.
14. 10 ವಯಸ್ಸು, 10 ವಯಸ್ಸೇನ್ರಿ ಅವ? 14 ಆತ ಒಂದ.
ನೀ ಇವತ್ತು ಬಂದನ್ ಬೈನ.
ಏ ಇಲ್ಲಪ್ಪ ಅವ್ರ ಅನ್ನ 14ಲ 10 ವಯಸ್ಸು ಅಷ್ಟೇ ಐತಿ ಅದು. ಹೌದು. ಮತ್ತೇನ ಗಾಡಿ ತೊಗೊಂಡು ಬರತ್ರಿ? ಗಾಡಿ ತೊಗೊಂಡು ಬರತ್ರಿ?
ಅಲ್ಲ ಬೈಲ, ಐತಲ್ಲ ಇನ್ಸ್ಟಾಗ್ರಾಮ್ ಐತೆ.
ಹಾಂ PA ಬರತಾರ?
ಹಾಂ.
ಹಾಂ ಹಾಂ, ವಿಲ್ ಗಾರ್ಡನ್ದಾಗಲ್ಲ ಈಚೆ ಕಡೆ ಬರತ್ತಾರ. ಹಾಂ ಹಾಂ, ಏನಾಯ್ತು ಪಿ?
ಹ್ಞೂ, 16/2 ಐತಿ, 2008.
ಏನು ಅದ, ಬಟ್ 10 ವರ್ಷ ಅಷ್ಟೇ ಆಡೋರತ್ತ, 10 ವರ್ಷದ ಹುಡುಗರು ಆಟ ಆಡೋದತ್ತಿದು.
ಆಟ ಆಡೋದ.
ಹಾಂ, ಮತ್ತು ನೀ 14 ವರ್ಷ ಪಿ.
ಹಂಗೆ.
ಇಲ್ಲ, ಅವರು ನಮ್ಮ ಸಾಹೇಬ್ ಬರದಾರನಿಲ್ಲ ಅಂದ್ರೆ ಅವರು ನನ್ನ ನಿನ್ನಿಂದ ಹೇಳತ್ತಾರ, ಇದು ಎಲ್ಲ ಮುರಿಯಾತಾವತ್ತ.
ಹಾಂ,
ಮತ್ತು ಹಿಂಗೆ ಆಡ್ರಿ ಎಲ್ಲ ಮುರಿಯೋದನ ಅದು. ಅಲ್ಲಿ ನೋಡಲ್ಲಿ ಎಲ್ಲ ಮುರಿದು ಹೋಗದಾರ.
ಇವತ್ತು ಬಂದನ ಬೈನ.
ನೀ ಬಂದು ಬಿಡಪ್ಪ, ಬಟ್ ನೀನ ತನ್ನದಾರ ನನಗೀಗ ಅವ್ರು. ನಾ ಏನು ಮಾಡಿದೆ, ಎಲ್ಲ ಫೋಟೋ ಗೋಟು ಎಲ್ಲ ಕಳ್ಸ್ಯಾರ ನನಗೆ, ಅದಕ್ಕೆ ನೋಡಿ ಬನ್ನಿ.
ಏ, ಇವತ್ತು ಬಂದನ. ನೀನು ತೋರ್ಸ್ ಫೋಟೋನ.
ನಾ ತೋರ್ಸಿನ ಅಂದ್ರೆ ಮತ್ತೆ ನೀ ಇದು ಮಾಡ್ತಿ.
ಏ, ತೋರ್ಸ್ಲ.
ಅವ್ರು ಬರ್ತಾರೆ ಅಲ್ಲಿಗೆ ಬರ್ತಾರೆ, ನೀವು ಅದ ಬರತ್ತಾರ ಈಗ.
ಹಾಂ, ಬರಲ್ಲ. ಇವತ್ತು ಬಂದ ನಾನು.
ಯಾವ ಇಲ್ಲೇ ಗೋಕಾಕ?
ಹೋಗದ.
ಎಲ್ಲಿ?
ನಾಟಕಲ್ಲಿ.
ಮರಾಠಗಲ್ಲಾಗ ಇರ್ತಿ? ಒಬ್ಬ ಬಂದ್ಯೋ?
ಏ, ಅದಾರ ಹುಡುಗರು ಆಟ ಯಾರು ಆಟ ಆಡಕ. ನಾ ನಿಂತೀನಿ ಅಲ್ಲಿ ಆಟ ಆಡ್ಕೋತ.
ಹಾಂ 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 ಹಾಂ. ಮತ್ತು ನಾವು ಹೋಗೋಣ, ಅವ್ರು ಬರಲೇ, ನಾವು ಹೋಗಿ ಬಿಡೋಣ ಬಾ.
ಹಾಂ,
ಮಂಡ್ ಅದಕ್ಕೆ ಅಲ್ಲಿ ಕರ್ಯಾದಾರ.
ಇಲ್ಲ. ಏನೋ ಅದಾರ ನಮ್ಮ ಹುಡುಗರು ಗಾಡಿ ಮೇಲೆ.
ಇಲ್ಲೇ ಸಾವ್ಕಾರ ಆಫೀಸ್ದಾಗ ಬಾರೋಪ್ಪ, ಕರ್ಯಾದಾರ ಭಾಳ ಇಲ್ಲಿ ಸಾವ್ಕಾರ ಆಫೀಸ್ದಾಗ ನಮ್ಮ ಸಾವ್ಕಾರ.
ಯಾರು? ಈ ಹುಡುಗರು ಅದಾರಲ್ಲ ಇಲ್ಲಿ, ಅವ್ರು ಕರ್ಕೊಂಡು ಹೋಗ್ಬೇಕು.
ಬಾರೋಪ್ಪ, ಹಾಂ ಹಂಗ್ಯಾಕೆ ಬಾರೋಪ್ಪ, ಹೋಗೋಣ.
ಗಾಡಿ ಚಾವಿ ಎಲ್ಲ ಐತನ.
ಇರ್ಲೆ ಎಲ್ಲಿ ಸಾವ್ಕಾರ ಆಫೀಸ್ದಾಗ ಬಾ,
ಇಲ್ಲ. ಏ, ಹುಡುಗರು ಅದಾರೇನ ಇಲ್ಲಿ? ಈ ಸಣ್ಣ ಸಣ್ಣ ಹುಡುಗರು ಅದಾರ ಇಲ್ಲಿ ಈಗ.
ಸಾವ್ಕಾರ ಆಫೀಸ್ದಾಗ ಇರ್ಲಿ ಬಾರೋಪ್ಪ, ಏನು ಮಾಡಂಗಿಲ್ಲ, ಬಾ ಹೋಗೋಣ.
ಏ, ಇಲ್ಲ. ಏ, ಇಲ್ಲ ತಗೋಣ. ಏ, ಇಲ್ಲ ತಗೋಣ ಬೈ.
ಅಲ್ಲಿ ಕರ್ಯಾತಾರ ಅವ್ರು.
ಇನ್ನೂ ಮಾಡೋಲ್ ತಗೋ.
ಹಾಂ, ಏನೋ ಮಾಡಂಗಿಲ್ಲ, ನೀ ಏನು ಅಂಜಬೇಡ.
ಇನ್ನೂ ಮಾಡೋಲ್ ತಗೋ. ಹಾಂ, ಇವತ್ತು ಬಂದನ ಕರ್ನು.
ಅಲ್ಲಿ ವಿಡಿಯೋ ಮಾಡೋದು ನೋಡು, ಅಲ್ಲಿ prank ವಿಡಿಯೋ ಶೂಟ್ ಮಾಡೋದು, ಅಲ್ಲಿ ವಿಡಿಯೋ ಮಾಡೋದು, ನೀ ಏನು ಅಂಜಬೇಡ.
ಹಾಂ. ಹಾಂ.
ನಾವು ವಿಡಿಯೋ ಮಾಡ್ತೀವಿ ಯೂಟ್ಯೂಬ್ದಾಗ, ಅದು prank ವಿಡಿಯೋ ಮಾಡೋದು.
ಹ್ಞೂ. ಹ್ಞೂ.
ಮತ್ತೇನಿಲ್ಲ. ಅಲ್ಲಿ ನೋಡು, ನಮ್ಮ ದೋಸ್ತ ಅಲ್ಲಿ ಫೋನ್ ಹಿಡ್ಕೊಂಡು ನಿಂತ ನೋಡಲ್ಲಿ. ಅಲ್ಲಿ ಇಲ್ಲಿ ಇಲ್ಲಿ ಬಾ, ಇಲ್ಲಿ ಕಾಣದ ನೋಡಲ್ಲಿ.
ಹಾಂ,
ಹಾಯ್ ಮಾಡಿಬಿಡಿ ಕ್ಯಾಮ್ರಾದಾಗ. ಇಲ್ಲಿ ತಗೋ, ಹಂಗೇನಿಲ್ಲ, ಅಲ್ಲಿ ವಿಡಿಯೋ ಹೇಳೋದು ನೋಡ,
ನೋಡಿ ನೋಡಿ.
ಕ್ಯಾಮ್ರಾದಾಗ ವಿಡಿಯೋ ಮಾಡೋದು ಅದ ನೋಡಿದೆ, ಅದು ವಿಡಿಯೋ ಮಾಡೋದು ನೋಡ ಅದ. ಹಂಗೆ ನೀವು ಮಾಡೋ ವಿಡಿಯೋ ಮಾಡೋದು ಅಲ್ಲಿ.
ಬರ್ತಾ.
ಹಾಯ್ ಮಾಡೋ ಕ್ಯಾಮ್ರಾದಾಗ ಹಂಗೆ. ನಿನ್ನ ನಾಳೆ ವಿಡಿಯೋ ಹಾಕ್ತೀವಿ ಕರ್ರ. ಆ ವಿಡಿಯೋದಾಗ ಹಾಯರ ಮಾಡ, ಆ ವಿಡಿಯೋದಾಗ ಬರ್ತೈತೆ ನೋಡಿ ಯೂಟ್ಯೂಬ್ದಾಗ ನಮ್ಮದು.
ಯಾವ್ದು ನಿಮ್ಮ ಚಾನಲ್ ಐತ್ರಿ?
ಹಾಂ, ನಮ್ಮ ಚಾನಲ್ ಐತಿ, ಸರ್ಚ್ ಮಾಡ.